Hi V P, hi. ನಿಮಗೂ ಕೂಡ hi, happy new year. Kannada bro, Kannada, ಕನ್ನಡದವ್ರು ನಾವು. Thank you bro, thank you. Happy new year. ನಮ್ಮೆಲ್ಲ ಆಡಿಯನ್ಸ್ಗೆ ಹ್ಯಾಪಿ ನ್ಯೂ ಇಯರ್ ಹೇಳ್ಬೇಕಂತ ಲೈವ್ಗೆ ಬಂದಿದ್ದೀನಿ V P sir. Okay, thank you. Okay, God bless you ಅಂತಿದ್ದೀರ. Thank you very much. Two members join ಆಗಿದ್ದಾರೆ. ನೋಡೋಣ ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗ್ತೀರಾ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಲೈಕ್ ಡನ್ ಮಾಡಿದಿರಿ ವಿ ಪಿ. ಇನ್ನೊಬ್ರು ಯಾರು ಲೈಕ್ ಕೊಡಬೇಕು. ಟೂ ಮೆಂಬರ್ಸ್ ಇದ್ದೀರಾ. Thank you very much. ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಐದು ಮೆಂಬರ್ಸ್ ಇದ್ದೀರಾ. ಎಲ್ಲರೂ ಕಮೆಂಟ್ ಹಾಕಿ. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ, ಹೊಸ ವರ್ಷದ ಶುಭಾಶಯಗಳು. ಕಮೆಂಟ್ ಹಾಕಿ ಬೇಗ ಬೇಗ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಕೃಷಿ channel. Thank you very much. Three like. Where are from ಅಂತಿದ್ದಾರೆ. ಆ, ಕರ್ನಾಟಕ ಬ್ರೋ, ಬೆಳಗಾವಿ ಡಿಸ್ಟಿಕ್ಕು.
Thank you. Eight members ಇದ್ದೀರಾ, ಕಮೆಂಟ್ ಹಾಕಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಲೈಕ್ ಕೊಡಿ, ಯಾರೆಲ್ಲ ಲೈಕ್ ಕೊಡ್ತೀರ ಕೊಡಿ, ಕಮೆಂಟ್ ಹಾಕಿ. ವಿ ಪಿ ಅವರು ಲೈವ್ಗೆ ಜಾಯ್ನ್ ಆಗಿದ್ದಾರೆ ಫಸ್ಟ್ ನಮ್ಮ audience. Thank you very much sir. In Belgaum district which place sir ಅಂತಿದ್ರ. ಬೆಲ್ಗಾಮ್ district Hukkeri taluka, ಒಂದು ಹಳ್ಳಿ Kurnihalli. Thank you, thank you. Like ಕೊಡಿ. ಹನ್ನೊಂದು ಜನ ಇದ್ದೀರಾ, ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಅವ್ರು ಲೈಕ್ ಕೊಡ್ರಿ, ಬೇಗ ಬೇಗ ಕನೆಕ್ಟ್ ಆಗ್ರಿ, ಕಮೆಂಟ್ ಹಾಕ್ರಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ ಮತ್ತೊಮ್ಮೆ. ವಿ ಪಿ ಸರ್ ಒಬ್ಬರೇ ಕಮೆಂಟ್ ಹಾಕಿದ್ದಾರೆ. ಹನ್ನೊಂದು ಜನ ಇದ್ದಾರೆ, ಎಲ್ಲರೂ ಹೈಡಲ್ಲಿದ್ದಾರೆ. ಹದಿನೆಂಟು ಜನ ಬಂದರು. ಲೈಕ್ ಕೊಡಿ, ಬೇಗ ಬೇಗ ಕನೆಕ್ಟ್ ಆಗಿ. ಮಂಜುನಾಥ್ ಬಂದು ನೋಡ್ರಿ. ನಮಸ್ಕಾರ ರೀ ಮಂಜುನಾಥ್ ಸರ, ಆರಾಮದಿರಿ? ಹೆಂಗದಿರಿ? Happy new year sir. Okay, like done ಅಂತೀರ, thank you very much. Happy new year sir. Organic farming sir. Okay, organic plus ರಾಸಾಯನಿಕ ಎರಡೂ ಮಾಡ್ತೀವಿ ರೀ. ಕೆಮಿಕಲ್ ವಿತ್ ಆರ್ಗ್ಯಾನಿಕ್ ಫಾರ್ಮಿಂಗ್ ನಮ್ಮದು. ಆರ್ಮ್ ಸರ್, ನೀವು ಹೇಗಿದ್ದೀರಾ? ಓಕೆ, ನಾವು ಆರಾಮಾಗಿದ್ದೀವಿ ನೋಡ್ರಿ ಸರ. ಮಂಜುನಾಥ್ ಸರ, ಭಾಳ ದಿನಕ್ಕೆ ನಾವು ಮೊದಲೇ ವಿಡಿಯೋ ಈ ಲೈವ್ಗೆ ಬರ್ತಾ ಇರಲಿಲ್ಲ. ಏನೋ ಒಂದು ಹೊಸ ವರ್ಷ ಶುಭಾಶಯ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋ ಒಂದು ಇಚ್ಛಾದಿಂದ ನಾ ಇವತ್ತೇನ ಲೈವ್ ಬಂದಿದ್ದು. ಲೈವ್ಗೆ ಬರ್ತಾ ಇಲ್ಲ ಸರ್ ನಾನು. ಹಾಂ, ಆರಾಮದೆ, ನಾವು ಆರಾಮದೇವೆ ನೋಡ್ರಿ ಸರ್. ಮತ್ತೇನ್ರಿ ಸರ್ ವಿಶೇಷ? ಏನು ಬೆಂಗಳೂರಲ್ಲಿ ಇರೋದಾ ಈಗ ಸದ್ಯಕ್ಕೆ?
ಏನು ಕ್ರಾಪ್? ಶುಗರ್ ಕೇನು ಸರ, ಆಮೇಲೆ ಕಾರ್ನು, ಆಲ್ ಕ್ರಾಪ್ಸ್ ಮಾಡ್ತೀವಿ ನಾವು. ನೀವು ಕನ್ನಡದವ್ರು ಅಲ್ಲ ಅನಿಸ್ತೈತಿ ಮಂಜುನಾಥ್. ಇಲ್ಲ ಸರ್, ಧಾರವಾಡ. ಹಾಂ, ಧಾರವಾಡಕ್ಕೆ ಬಂದಿರಾ? Okay okay. Total land sir ಅಂತಿದ್ದಾರೆ ನಮ್ಮ ವಿ ಪಿ ಸರು. ಲ್ಯಾಂಡ್ ಒಂದು ಏಟ್ ಎಕರ್ ಇದೆ ರೀ sir. Eight acre banana, sugar cane, ಆಮೇಲೆ ಮೆಕ್ಕೆಜೋಳ, ಶೇಂಗಾ, ತಂಬಾಕು, ಎಲ್ಲ ಥರ ಆಲ್ ಕ್ರಾಪ್ಸ್ ಮಾಡ್ತೀವಿ ರೀ ಸರ್. ತರಕಾರಿಗಳು, vegetables. Thank you, thank you very much. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರೆಲ್ಲ ನಮ್ಮ ಲೈವ್ಗೆ ಬಂದಿದ್ದೀರ ಅವರೆಲ್ಲರೂ ಲೈಕ್ ಕೊಡಿ. ನಮ್ಮ ಲೈವ್ಗೆ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. What is the what is the average tons per acre? Okay, ನಮ್ಮದು ಈಗ ಅರವತ್ತು, ಎಪ್ಪತ್ತು, ಐವತ್ತರಿಂದ ಮೇಲ್ಪಟ್ಟ ಆಗತ್ತೆ ಬ್ರೋ ನಮ್ಮದು. ಈಗ ಈಗ ನಾವು ಒಂದು ಎಂಬತ್ತು ಟನ್ನು, ನೂರು ಟನ್ನು ಈ ಟಾರ್ಗೆಟ್ ಇಟ್ಕೊಂಡು ಈ ಮುಂದಿನ ಬೆಳೆ ಮಾಡ್ತಾಯಿದ್ವಿ. ಅದ್ರ ಬಗ್ಗೆನೇ ಸಾಕಷ್ಟು ರೈತರ ಜೋಡಿ ಹೊಂದಾಣಿಕೆ ಮಾಡಿಕೊಂಡು, ಅವ್ರಿಗೂ ನಮ್ಮ ಮಾಹಿತಿ ಅವರಿಗೆ, ಅವ್ರ ಮಾಹಿತಿ ನಮಗೆ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿ ಕಳೆದ ಒಂದು ಎರಡು ವರ್ಷದಿಂದ ನಾನು ಯೂಟ್ಯೂಬದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೋಕ್ಸ್ ಏನು ಅರ್ಥ ಆಗಲಿಲ್ಲ ಬ್ರೋ ಇದು. ಸುಕ್ಸ್ ಕನೇರ is next here sir. ಏನು ಮಂಜುನಾಥ್, ಏನೇ ಇದೇನು ಹೇಳಿದ್ರಿ ಗೊತ್ತಾ? ಅರ್ಥ ಆಗಲಿಲ್ಲ ನನಗೆ. Is next here sir ಅಂತಿದ್ದಾರೆ. This is my first day. Okay sir, ಹೊಸ ವರ್ಷದ ಮೊದಲನೇ ದಿನ. ಓಕೆ. ತಮ್ಮದು ಯಾವರು ಸರ್? ವಿ ಪಿ ಸರ್, ನೀವು ಎಲ್ಲಿಂದ, ನೀವು ಎಲ್ಲಿರೋದು, ಏನು ಮಾಡ್ಕೊಂಡಿದ್ದೀರಾ? ತಮ್ಮ ಹೆಸರು sir V P sir? Sugar cane ಅಂತ ಹೇಳಬೇಕು ಸರ್.
ಶುಗರ್ ಕೇನ್ ಅಂತ ಹೇಳಬೇಕು ಅವರಿಗೆ. ಓಕೆ, ಶುಗರ್ ಕೇನ್ ಆಗಲೇ ಹೇಳಿದ್ದೆ sir. Sir, I am financial advisor sir from Hubli. Okay, ನೀವು ಕನ್ನಡದವರು ಮತ್ತು ಹುಬ್ಳಿಯವರು ಕನ್ನಡ ಅರ್ಥ ಆಗಲ್ಲ ಆಗಲ್ಲನ್ರಿ ಸರ್? ಪುಣೆ, ಹಾಂ, ಓಕೆ. ಮರಾಠಿ, ಮರಾಠಿ ಅವರು, ಮಹಾರಾಷ್ಟ್ರ. ಫೈನಾನ್ಷಿಯಲ್ ಕೆಲಸ ಮಾಡ್ತೀರಾ ಹುಬ್ಳಿಯಲ್ಲಿ? ಓಕೆ. ಓಕೆ, ಸೆವೆನ್ ಮೆಂಬರ್ಸ್ ಇದ್ದೀರಾ, ಎಲ್ಲರೂ ಕಮೆಂಟ್ ಹಾಕಿ ಬೇಗ ಬೇಗ. Your contact number sir ಅಂತಿದ್ದಾರೆ. ನಮ್ಮ ಕಾಂಟ್ಯಾಕ್ಟ್ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ ಸರ್, ಅಲ್ಲಿ ನೋಡ್ಬೋದು.
ಮಳಿ ಬಂದಾಳೆ. ನೀರ್ ಕಾಯ್ದ್ರೆ ಬಂದ್ ನೋಡಿ. ನೀ ಪತ್ ಈಗ ಬತ್ತ. ಯಾರು ಬಂದಾರ?
ಸುನಿಲ್.
ಯಾಕ, ಏನಾಗೈತಿ?
ಹಾ.
ಖುಷಿ ಹೋಗ್ ಮಂದಿ.
ಹ್ಮ್ ಯಾಕೆ ಹೇಳಿದ್ರೆ ನಿಮ್ಮ?
ಎಲ್ಲರೂ ಹೋದರು, ಎಲ್ಲರೂ ಹೋದರು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದ. ಬಿ ಪಿ ಅವರು ಹೋದರು ಅನಿಸುತ್ತೆ, ಕಾಂಟ್ಯಾಕ್ಟ್ ನಂಬರ್ ಕೇಳಿದರು. ಕಾಂಟ್ಯಾಕ್ಟ್ ಕಮ್ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮೆನ್ಷನ್ ಮಾಡಿದ್ದೀನಿ.
ಎರಡು ಸಾವಿರದ ಇಪ್ಪತ್ತಾರಿಗೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಹೊಸ ವರ್ಷದ ಒಂದು ಹೊಸ ಲೈವ್ ಈ ಈ ದಿನ ಬಂದಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಟೂ ಮೆಂಬರ್ಸ್ ಇದ್ದೀರಾ, ಜಾಯ್ನ್ ಆಗಿ ಬೇಗ ಬೇಗ ನಮ್ಮ ಲೈವ್ಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಹಾಕಿ. Okay, thank you. ಇಷ್ಟೊತ್ತು ತನಕ ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದವರು ಎಲ್ಲರಿಗೂ ನಮ್ಮ ನಮ್ಮ ಕಡೆಯಿಂದ, ನಮ್ಮ ಕೃಷಿಯಿಂದ ಖುಷಿ ಚಾನಲ್ ವತಿಯಿಂದ Balesh Manas ಹಾ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ಲೈವ್ಗೆ ಭೇಟಿಯಾಗೋಣ. ನಮಸ್ಕಾರ. ಎಷ್ಟೋ ತನಕ ಎಲ್ಲರಿಗೂ ಸಪೋರ್ಟ್ ಮಾಡಿದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್.